Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ. ಆ್ಯಕ್ಚುಲಿ ಇವತ್ತು ನಮ್ಮ ಊರಿನಲ್ಲಿ, ಅಂದರೆ ಮನೆ ದೇವರು ಇರುವಂಥ ಊರಿನಲ್ಲಿ ಅಲ್ಲಿ ಅಮ್ಮನವರ ಹಬ್ಬ ಇದೆ. ಅಂದರೆ ಮಾಸ್ತಮ್ಮ ಮಾರಮ್ಮ ನಮ್ಮ ಮನೆ ದೇವರು, ಹೆಣ್ಣು ದೇವರು. ಅಲ್ಲಿ ಮಾರಮ್ಮನ ಹಬ್ಬ ಇದೆ. ನಾವು ಅದು ನೈಟ್ ನಡೆಯುವಂಥದ್ದು. ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ, ಯಾಕೆಂದರೆ ಮಧ್ಯರಾತ್ರಿ ಆಗೋಗುತ್ತೆ, ರಿಟರ್ನ್ ಬರೋದಕ್ಕೂ ಕೂಡ ಆಗೋದಿಲ್ಲ, ಹಾಗೆ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಮನೇಲೇ ಪೂಜೆ ಮಾಡ್ಕೊತೀವಿ. ಹಬ್ಬದ ಅಡುಗೆ ಎಲ್ಲ ಮಾಡಿ ಎಡೆ ಇಟ್ಟು ಹಾಗೆ ತಂಬಿಟ್ಟು ಆರತಿ ಮಾಡಬೇಕು. ಬಟ್ ತಂಬಿಟ್ಟು ಆರತಿ ಮಾಡೋಕ್ಕಾಗಲ್ಲ ಅಂದರೆ ಬೆಲ್ಲದ ಆರತಿ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಬೆಲ್ಲದ ಆರತಿ ಕೂಡ ಮಾಡಿಕೊಂಡು ಮನೇಲೇ ಸಿಂಪಲಾಗಿ ಪೂಜೆ ಮಾಡ್ಕೊತೀವಿ. ಅದೊಂದು ಲಾಗ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ಅದು ಹೇಗೆಲ್ಲ ನಡೆಯುತ್ತೆ ಪ್ರಿಪ್ರೇಷನ್ ಅಂತ ಕೂಡ ನಿಮ್ಮ ಜೊತೆ ತೋರಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡಬೇಕು. ಹೂವೆಲ್ಲ ಇದೆ, ಇದು ಹಳೆದೆಲ್ಲ ತೆಗೆದು ಈಗ ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಹೂವೆಲ್ಲ ಹಾಕಿ ಪೂಜೆ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಇವಾಗ ಬೆಲ್ಲದ ಆರತಿಗೂ ಕೂಡ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅದೆಲ್ಲ ಇಟ್ಟಿದ ನಂತರ ಪೂಜೆನ ಸ್ಟಾರ್ಟ್ ಮಾಡೋದಕ್ಕೆ ಆಗತ್ತೆ ಅಂತ ಹೇಳಿ ಎಲ್ಲನೂ ಕೂಡ ಒಂದು ಸಾರಿ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ, ಹಾಗೆ ಬೆಲ್ಲದ ಆರತಿಗೆ ಬತ್ತಿ, ತುಪ್ಪದ ಬತ್ತಿ ಬೇಕು, ಅದನ್ನೆಲ್ಲ ನೆನೆಸ್ಕೊಂಡು ಎಲ್ಲ ರೆಡಿ ಮಾಡಿಬಿಟ್ರೆ ಸಂಜೆ ಆರು ಗಂಟೆ ಅಷ್ಟರಲ್ಲಿ ದೀಪ ಹಚ್ಚೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಪ್ಲೇಟ್ಗೆ ಅಕ್ಕಿ ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ಆ ನಂತರ ಎರಡು ಸಣ್ಣ ಹಚ್ಚಿನ ಬೆಲ್ಲನ ತಗೊಂಡಿದ್ದೀನಿ ಆರತಿ ಮಾಡೋದಕ್ಕೆ. ಯಾವುದೇ ರೀತಿ ಅದು ತೂತಿರಬಾರ್ದು ಅಥವಾ ಮುರಿದೋಗಿರಬಾರ್ದು, ಆ ರೀತಿ ಚೆನ್ನಾಗಿರೋವಂಥ ಬೆಲ್ಲನ ತಗೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ. ಇವತ್ತು ಮಂಗಳವಾರ ಬೇರೆ, ಮಂಗಳವಾರ ಶುಕ್ರವಾರ ಬೆಲ್ಲದ ಆರತಿ ಅಥವಾ ನಿಂಬೆಹಣ್ಣಿನ ಆರತಿ ಮಾಡೋದ್ರಿಂದ ಹೆಣ್ಣು ದೇವತೆಗಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಅದೇ ರೀತಿಲಿ ಇವತ್ತು ಊರಿನಲ್ಲಿ ಹಬ್ಬ ಇರೋದ್ರಿಂದ ಮನೇಲಿ ತಂಬಿಟ್ಟಿನ ಆರತಿ ಮಾಡೋ ಬದಲು ಬೆಲ್ಲದ ಆರತಿನೇ ಕೂಡ ಮಾಡ್ತಾ ಇದ್ದೀವಿ. ನಾವಿಲ್ಲಿ ತಂಬಿಟ್ಟು ಆರತಿ ಮಾಡೋದು ಅಣ್ಣಮ್ಮ ಬಂದಾಗ ಮಾಡ್ತೀವಿ. ಇವಾಗಲೂ ಮಾಡ್ಬೋದಿತ್ತು, ಬಟ್ ಅಷ್ಟು ಟೈಮ್ ಇಲ್ಲದೆ ಇರೋ ಕಾರಣ ಬೆಲ್ಲದ ಆರತಿನೇ ಮಾಡ್ಕೊತಾ ಇದ್ದೀವಿ. ಸೊ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ ಮೇಲೆ ಹೂವು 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 ಕೂಡ ಇಟ್ಟು ಅದಾದಮೇಲೆ ತುಪ್ಪದ ಬತ್ತಿ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ.
ತುಪ್ಪದಲ್ಲಿ ಬತ್ತಿ ಚೆನ್ನಾಗಿ ನೆಂದಿರಬೇಕು. ಸೊ ಅದಕ್ಕೋಸ್ಕರ ಮೊದಲೇ ತುಪ್ಪದಲ್ಲಿ ನೆನೆಸಿದ್ದೆ, ಅದನ್ನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಮುಂದ್ಗಡೆ ಬತ್ತಿಗೆ ಒಂದು ಸ್ವಲ್ಪ ಕರ್ಪೂರ ಹಚ್ಚೋದ್ರಿಂದ, ಕರ್ಪೂರದ ಪುಡಿ ಮಾಡ್ಕೊಂಡು ಹಚ್ಚೋದ್ರಿಂದ ಬತ್ತಿ ಬೇಗನೆ ಹಚ್ಕೊಳ್ಳುತ್ತೆ. ಮನೇಲಿ ಪರವಾಗಿಲ್ಲ, ಆಚೆ ದೇವಸ್ಥಾನಗಳಲ್ಲಿ ನೀವು ಹಚ್ಚುವಾಗ ಬೇಗ ಹಚ್ಕೊಳ್ಳಲ್ಲ, ಗಾಳಿಗೆ ಹಾರೋಗ್ತಾ ಇರುತ್ತೆ ಅನ್ನೋದಾದರೆ ಆ ರೀತಿ ಮಾಡೋದ್ರಿಂದ ಕೂಡ ಬತ್ತಿ ಬೇಗ ಹತ್ಕೊಳ್ಳುತ್ತೆ, ಮತ್ತು ಹಾರೋದಿಲ್ಲ, ಚೆನ್ನಾಗಿ ಉರಿಯುತ್ತೆ. ಸೊ ಇವಾಗ ಆಲ್ಮೋಸ್ಟ್ ನನ್ನ ಪೂಜೆಗೆಲ್ಲ ರೆಡಿಯಾಗಿದೆ, ನೋಡ್ಬೋದು ನೀವು. ಸ್ವಲ್ಪ ಅದ್ರ ಮೇಲೆ ಇನ್ನೊಂದು ಸಾರಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ದೇವರ ಪೂಜೆಗೆ ಹೇಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಕಂಪ್ಲೀಟಾಗಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾನು ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಅದಾದ ನಂತರ ಅಡುಗೆಗೆ ಅಮ್ಮನೇ ಮಾಡ್ತಾಯಿದ್ರು, ಅವ್ರಿಗೆ ಏನು ಬೇಕೋ ಅದನ್ನು ಹೆಲ್ಪ್ ಕೂಡ ನಾನು ಮಾಡ್ತಾ ಮಾಡಿಕೊಡ್ತಾಯಿದ್ದೆ. ಸೊ ಇದು ಫೈನಲ್ ನಮ್ಮ ದೇವ್ರ ಮನೆ ಫುಲ್ ರೆಡಿಯಾಗಿದೆ ಇವಾಗ. ಪೂಜೆಗೆ ಹಬ್ಬಗಳಿರ್ಬೋದು ಅಥವಾ ವಾರಗಳಿರ್ಬೋದು, ಈ ರೀತಿ ಒಂದು ರಸ ಒಂದು ಸಾರಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿಬಿಟ್ರೆ ಆಮೇಲೆ ಕ್ಲೀನಾಗಿ ಆರಾಮಾಗಿ ದೀಪ ಹಚ್ಕೊಬೋದು. ದೀಪ ಹಚ್ಚೋ ಟೈಮಲ್ಲಿ ರೆಡಿ ಮಾಡ್ಕೊಂಡು ಮಾಡುವಾಗ ಗಡಿಬಿಡಿ ಆಗೋಗುತ್ತೆ. ಹಾಗೆ ಇಲ್ಲಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಫೈನಲ್ ಸಂಜೆ ಎಡೆ ಇಡುವಾಗ ವಡೆ ಕೂಡ ಒಂದು ದೇವರಿಗೆ ಫಸ್ಟ್ ಇಡೋದಕ್ಕೆ ಅಂತ ಒಂದು ನಾಲ್ಕು ಹಾಕ್ತಾಯಿದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೆ. ವಡೆ ರೆಸಿಪಿ ನನ್ನ ಹಳೇ ಲಾಗ್ನಲ್ಲಿ ತುಂಬ ಹಳೇ ಇದರಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಆರಾಮಾಗಿ ಮಾಡುವಾಗ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಇದೆಲ್ಲ ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡುವಾಗ ಅದೆಲ್ಲ ತೋರಿಸೋದಕ್ಕೆ ನನಗೂ ಕೂಡ ಸ್ವಲ್ಪ ಇದಾಗೋಗುತ್ತೆ. ಏಕೆಂದರೆ ನಾನು ದೇವ್ರ ಮನೆದೆಲ್ಲ ಮಾಡುವಾಗ ಅಮ್ಮ ಈ ಕಡೆ ಅಡುಗೆದು ಮಾಡ್ತಾ ಇರ್ತಾರೆ. ಸೊ ರೆಸಿಪಿಗೆ ಮತ್ತೆ ಹೋಗಿ ಶೂಟ್ ಮಾಡ್ಕೊಳ್ಳೋದು, ಅವ್ರಿಗೂ ಕೆಲಸ ಮಾಡುವಾಗ ನಾನು ತೊಂದರೆ ಕೊಟ್ಟಂಗಾಗತ್ತೆ ಅಂತ ಹೇಳಿ ಮಾಡ್ಕೊಂಡಿಲ್ಲ. ಜಸ್ಟು ಎಣ್ಣೆಗೆ ಹಾಕೋದು ಮಾತ್ರನೇ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಮಾತ್ರ ದೇವರಿಗೆ ಮಾಡಿಕೊಂಡು ಆಮೇಲೆ ಊಟಕ್ಕೆ ಅಂತ ಹಾಕ್ಕೊತೀನಿ ನಾನು. ಇದು ಯಾವುದನ್ನು ಕೂಡ ನಾವು ಟೇಸ್ಟ್ ನೋಡ್ದಿರಾ ದೇವರಿಗೆ ಅಂತ ಮಾಡುವಾಗ ತುಂಬಾ ಚೆನ್ನಾಗಿ ಅಡುಗೆ ಆಗಿರುತ್ತೆ. ಅದೇ ನಾವು ಟೇಸ್ಟ್ ನೋಡ್ಕೊಂಡು ಮಾಡುವಾಗ ಏನೋ ಒಂದು ಹೆಚ್ಚು ಕಡಿಮೆ ಖಂಡಿತವಾಗ್ಲೂ ಆಗಿರುತ್ತೆ. ಮತ್ತು ದೇವರಿಗೆ ಇಟ್ಟಿದಂಥ ಎಡೆನ ಊಟ ಮಾಡಿದಾಗ ಅದು ಸಪ್ಪೆ ಸಪ್ಪೆ ಇರುತ್ತೆ. ಅದೇ ಸೇಮ್ ಊಟ ಮನೇಲಿ ಇರುವಂಥ ಅಡುಗೆನ ಊಟ ಮಾಡಿದ್ರೆ ಅದು ಕರೆಕ್ಟಾಗಿ ಉಪ್ಪು ಖಾರ ಇರುತ್ತೆ. ಅದು ನನ್ನ ಭಾವನೆ. ಮೋಸ್ಟ್ಲಿ ನಿಮಗೂ ಯಾರಿಗಾರು ಆ ರೀತಿ ಅನುಭವ ಆಗಿದೆಯಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಗೊತ್ತಿಲ್ಲ, ನಾನು ಪ್ರತಿ ಸಾರಿ ದೇವ್ರ ಮುಂದೆ ಇಟ್ಟಾಗ ಇದೇ ರೀತಿ ಆಗುತ್ತೆ. ನಿಮಗೂ ಆ ರೀತಿ ಅನುಭವಗಳಾಗಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನೋಡಿ, ವಡೆ ಕೂಡ ರೆಡಿಯಾಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನೆಕ್ಸ್ಟ್ ಬ್ಯಾಚ್ ಕೂಡ ಹಾಕ್ತಾಯಿದ್ದೀನಿ. ಈಗ ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದು ಹಾಲು ಪಾಯಸ.
ತುಂಬಾ ಚೆನ್ನಾಗಾಗಿತ್ತು ಅಡುಗೆ. ಆಗಲೇ ಹೇಳಿದೆ ಅಲ್ವಾ, ಟೇಸ್ಟ್ ನೋಡಿ ಮಾಡುವಾಗಕ್ಕಿಂತ ದೇವರಿಗೆ ಅಂತ ಮಾಡಿದ್ವಲ್ವ, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಇದು ಕಾಳುಗೊಜ್ಜು ಕೂಡ ಮಾಡಿದರು. ನೋಡೋದಕ್ಕೇ ಎಷ್ಟು ಎಮ್ಮೆ ಎಮ್ಮೆಯಾಗಿ ಕಾಣಿಸ್ತಾ ಇದೆ ಅಲ್ವಾ, ಅಡುಗೆ ಕೂಡ ಅಷ್ಟೇ ರುಚಿಯಾಗಿ ಕೂಡ ಇತ್ತು. ನಾ ಆಗಲೇ ಹೇಳ್ದಾಗಲೇ ಆರಾಮಾಗಿ ಅಡುಗೆ ಮಾಡುವಾಗ ಅಥವಾ ಯಾವುದೇ ಹಬ್ಬ ಇಲ್ಲ ಏನೂ ಇಲ್ಲ ಅನ್ನುವಾಗ ಈ ರೆಸಿಪಿ ಏನಾದರೂ ಮಾಡುವಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಬಂದು ಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾಂಬಾರು ಕೂಡ ರೆಡಿಯಾಗಿದೆ. ಬನ್ನಿ ಇವಾಗ ಪೂಜೆ ಕೂಡ ಮಾಡೋಣ. ಮೊದಲಿಗೆ ದೀಪ ಹಚ್ಕೊಂಡು ಆನಂತರ ಪೂಜೆ ಕೂಡ ಮಾಡ್ತಾ ಇರೋವಂಥದ್ದು. ನಾನು ಎಡೆ ಇಡೋಕ್ಕೂ ಮುಂಚೆ ದೀಪ ಹಚ್ಬಿಡ್ತಾ ಇದ್ದೀನಿ, ಯಾಕೆಂದರೆ ಅಲ್ಲಿ ಮುಂದ್ಗಡೆ ಎಡೆ ಇಟ್ಟ ನಂತರ ಅಲ್ಲಿ ಓಡಾಡೋದಕ್ಕೆ ಜಾಗ ಆಗೋದಿಲ್ಲ ಕರೆಕ್ಟಾಗಿ ಅಂತ ಹೇಳಿ ಫಸ್ಟು ದೀಪ ಹಚ್ಬಿಟ್ಟು ಆ ನಂತರ ಎಡೆನ ಇಟ್ಕೊತೀನಿ. ಈಗ ಮಾಡಿರೋವಂಥ ಅಡುಗೆನೆಲ್ಲ ಒಂದೊಂದಾಗಿ ತಂದು ಎಡೆನ ಇಟ್ಕೊಳ್ತಾ ಇರೋವಂಥದ್ದು. ನಾನು ಆಗಲೇ ಹೇಳಿದೆ ಅಲ್ವಾ, ಇಟ್ಬಿಟ್ಟಾದಮೇಲೆ ಅಲ್ಲಿ ಮುಂದೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಮೊದಲೇ ದೀಪ ಹಚ್ಚಿ ಆ ನಂತರ ಎಡೆ ಇಟ್ಟು ಅದಾದಮೇಲೆ ಪೂಜೆನ ಮಾಡ್ತೀನಿ. ಹಾಗೆ ಯಾರಿಗೆಲ್ಲ ವಡೆನ ಪಾಯಸ ಜೊತೆ ಅದ್ದು ತಿನ್ನೋದಕ್ಕೆ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ನನಗೆ ತುಂಬಾ ಇಷ್ಟ, ಅದರಲ್ಲೂ ವಡೆ ಅಂದರೆ ನನಗೆ ತುಂಬ ತುಂಬ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ವಡೆನ ಈ ರೀತಿ ಪಾಯಸ ಜೊತೆ ಡಿಪ್ ಮಾಡಿ ತಿನ್ನೋದಕ್ಕೂ ಕೂಡ ನಂಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನಿಮ್ಮ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ಮುಂದಿನ ವಿಡಿಯೋದಲ್ಲಿ. ಕೊನೆಯಲ್ಲಿ ಅಲ್ಲಿ ಊರಿನಲ್ಲಿ ಮಾಡಿದಂಥ ದೇವರ ಒಂದು ಅಲಂಕಾರದ ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ, ನೋಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching.